ಎಸ್, ಪ್ರಥಮ ದಾಳಿಯಲ್ಲಿ ಜೆರ್ಸಿ ನಂಬರ್ 7ರ ಕಮಲು. ಶ್ರೀದೇವಿ ಚನ್ಕಡ್ಕಲ್ ತಂಡದ ಪರವಾಗಿ. ಸ್ಕೋರ್ ನೋಡಬೇಕಾಗಿದೆ.
ಅಣ್ಣ, ಮೈಕ್ ಕೊಡು. ಅಣ್ಣ, ಆ ಮೈಕ್ ಕೊಡು.
ರೈಟ್ನಲ್ಲಿ ಜೆರ್ಸಿ ನಂಬರ್ 7ರ ಆಟಗಾರ, ಶಂಭುಲಿಂಗ ವಾರಿಯರ್ಸ್ ತಂಡದ ಆಟಗಾರ ವಾಪಸಾತಿ. ಈ ಬಾರಿ ಮತ್ತೆ ಕಮಲು, ಜೆರ್ಸಿ ನಂಬರ್ 7ರ ಕಮಲು ಶ್ರೀದೇವಿ ಜನ್ಕಡ್ಕಲ್ ತಂಡದ ಪರವಾಗಿ. ಸುಲಭವಾದ ಟ್ಯಾಕಲ್ ಆಗ್ತಾ ಇದೆ. ಒಂದು ಕಡೆಗೆ ಟ್ಯಾಕಲ್ ಪಾಯಿಂಟ್, ಇನ್ನೊಂದು ಕಡೆಗೆ ಬೋನಸ್ ಅಂಕ ಸೇರ್ಪಡೆ. ರೈಟ್ನಲ್ಲಿ ಶಂಭುಲಿಂಗ ವಾರಿಯರ್ಸ್ ತಂಡದ ಗುಂಡ.
One each.
One each.
One each. ಬಾಚೂನಿ ಬಾಚೂನಿ ಎರಡು ಮಂದಿ.
ವಾಪಸ್ ಸ್ಥಾನಕ್ಕೆ ರೈಟ್ನಲ್ಲಿ DK, Jersey number 99.
ಶಾಂತಿ ಮಾಡ್ತಿ ಮಾಡ್ತಿ ಮಾಡ್ತಿ.
ವಾಪಸ್ ಸ್ಥಾನಕ್ಕೆ. Third raid.
ಹೋಯ್ರಿ, third raid.
Do or die. ಮಾಡು ಇಲ್ಲ ಮಡಿ ದಾಳಿಗೆ ಶಂಭುಲಿಂಗ ವಾರಿಯರ್ಸ್ ತಂಡದ ಆಟಗಾರ. ಒಂದೇ ಒಂದು ಅಂಕದ ಸೇರ್ಪಡೆ. ಮತ್ತೊಂದು ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ. ತಂಡದ ಅಂಕಗಳು 3-1, 3-1.
3-1.
ರೈಟಲ್ಲಿ ಗುಂಡ, ಅಂಕ ಸಂಖ್ಯೆ 2ರ ಆಟಗಾರ. ಶಂಭುಲಿಂಗೇಶ್ವರ ವಾರಿಯರ್ಸ್ ತಂಡದ ಆಟಗಾರ ಟಚ್ ಮಾಡುವ ಪ್ರಯತ್ನ. ವಾಪಸ್ಸು ಸ್ಥಾನಕ್ಕೆ. ರೈಟಲ್ಲಿ ನವೀನ್, ಜೆರ್ಸಿ ನಂಬರ್ 308. ವಾಪಸ್ಸು ಸ್ಥಾನಕ್ಕೆ. ಸಮತ ದಾಳಿಯಲ್ಲಿ ಗುಂಡ, ಜೆರ್ಸಿ ನಂಬರ್ 2ರ ಆಟಗಾರ. 4 ಜನ ಆಟಗಾರ ನಡುವೆ. ವಾಪಸ್ಸು ಸ್ಥಾನಕ್ಕೆ. ರೈಟಲ್ಲಿ ನವೀನ್ ಮತ್ತೆ.
ರೈಡ್ರಲ್ಲಿ ಕಲರ್
Third right. Decide right.
ರಾಘವಣ್ಣಕ್ಕೆ ಬಿಲ್ಗೋದು ಆಮಚ ಗೊತ್ತೀರಿ.
ಮಾಡು ಇಲ್ಲವೇ ಮಡಿ, ಅಂಕ ತರಲೇಬೇಕಾದಂತ ಪರಿಸ್ಥಿತಿ. Third right. It's a do or die. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ.
3 each.
ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ. Half time court change. ಇನ್ನು ಅರ್ಧ ಸುತ್ತಿನ ಆಟ ಮಾತ್ರ ಬಾಕಿ ಇದೆ. ತಂಡದ ಅಂಕಗಳು 3 each.
3 each. 3
ಸಮಬಲ ಸಮಬಲ, 3-3.
ಅಲ್ಲಿಲ್ಲಮ್ಮ.
ಈ ಪಂದ್ಯ ಮುಗಿದ ಮೇಲೆ ಮುಂದಿನ ಪಂದ್ಯಾಟಕ್ಕಾಗಿ Mahaganapati sports club Bandla versus Chowdeshwari Dannalli. ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಿ. Raid for Shambhulingeshwara Warriors.
ದಾಳಿಯಲ್ಲಿ ಗಿರೀಶ್, Jersey number 07. Bonus on ಆಗಿರುವ ಸಂದರ್ಭದಲ್ಲಿ ವಾಪಸ್ಸು ಸ್ಥಾನಕ್ಕೆ ಆದಷ್ಟು ಬೇಗ ತಿಂಡಿ ಆಗದೇ ಇರುವಂತಹ ಪ್ರೇಕ್ಷಕರು, ಆಟಗಾರರು ತಿಂಡಿ ತಿಂದು ಪಂದ್ಯದ ವೀಕ್ಷಣೆಯಲ್ಲಿ ಆಗಮಿಸಬೇಕು. ತಿಂಡಿ ನಿಮಗಾಗಿ ಕಾಯ್ತಾ ಇದೆ. ಸಂಘಟಕರು ಈಗಾಗಲೇ ರೆಡಿ ಮಾಡಿ ತಿಂಡಿ ಪ್ರಾರಂಭ ಮಾಡಿದ್ದಾರೆ. ಆದಷ್ಟು ಬೇಗ ತಿಂಡಿ ಮಾಡಿ ಬನ್ನಿ. ಸುತ್ತಮುತ್ತ ದಾಖಲಾಗ್ತಾ ಇದೆ. ಈ ಮೂಲಕ ಮತ್ತೊಂದು ಅಂಕದ ಸೇರ್ಪಡೆ. ತಂಡದ ಅಂಕಗಳು
4-3. 4-3.
4-3.
In favour of Kodigadde.
ಮೇಲಿನ ಕೇರಿ ತಂಡದ ಮಾಬ್ಲ ಹಾಗೂ ದಿವಾಕರ, ನೀವು ರಾತ್ರಿಯಿಂದ ನಮಗೆ ಕಾಣಿಸ್ತಾ ಇಲ್ಲ. ನಿಮ್ಮ ಊರಿನವರು ನಿಮಗಾಗಿ ಹುಡುಕಾಡ್ತಾ ಇದ್ದಾರೆ. ನೀವು ಸಿಗದೆ ಹೋದ್ರೆ ಅವರು ಗುಮ್ಟಾ ಹೋಗಿ ಕಂಪ್ಲೇಂಟ್ ಕೊಡ್ತಾರಂತೆ. ಮಾಬ್ಲಾ ಹಾಗೂ ದಿವಾಕರ್ ಎಲ್ಲೇ ಮಲಗಿದ್ರು ಆದಷ್ಟು ಬೇಗ ನಿಮ್ಮ ಊರಿನ ಆತ್ಮೀಯರನ್ನು ಸಂಪರ್ಕಿಸಿ. ಮಾಬ್ಲಾ ಹಾಗೂ ದಿವಾಕರ್ ಮರಾಠಿ.
ಬೋನಸ್ ಹೊಲೆ गेलो. आता हवा घालून टाकली तो. आता हवा घालता त्यांका त्यांच्या पैसे गुंडाची रायटिंग पडो ना.
ಥರ್ಡ್ ರೈಡ್ ಪಾಡಿ ಲೋಯಮಡಿ ದಾಳಿಯಲ್ಲಿ ಕೋಡಿಗೆದ್ದೆ ತಂಡದ ಆಟಗಾರ. ಉತ್ತಮವಾದ ಹಿಡಿತ
पाय दिता.
ಜನ್ಕಡ್ಕಲ್ನ ನವೀನ್ ಇವರಿಂದ.
5-4 ರೀ.
ದಾಳಿಯಲ್ಲಿ ಮಾಸ್ತಿ.
2.
ಅದ್ಭುತವಾದ ಪಾದಚಲನೆಯೊಂದಿಗೆ.
ಈಚ 5-4.
ತಂಡದ ಮೊತ್ತ 5-4
5. ಇವ್ರದ್ದು 5, ಅವ್ರದ್ದು 4.
ಇನ್ ಫೇವರ್ ಆಫ್ ಕೋಡಿಗದ್ದೆ. ಒಂದು ಅಂಕದ ಸ್ಪಷ್ಟ ಮುನ್ನಡೆಯಲ್ಲಿ ಕೋಡಿಗದ್ದೆ ತಂಡ. ದಾಳಿಯಲ್ಲಿ ಗುಂಡು. ಕೋಡಿಗದ್ದೆ ತಂಡದ ಗುಂಡುವಿಂದ ನಿಧಾನಗತಿಯ ದಾಳಿ.
ರೀ.
कितने निमिष का मैच रे?
ಸಮಯದ ವಿಳಂಬ.
5-4 ಅಲ್ಲ? 5-4.
ತಂಡದ ಮೊತ್ತ 5-4 ಇನ್ ಫೇವರ್ ಆಫ್ ಕೋಡಿಗದ್ದೆ. ಆಟ ಬಾಕಿ ಇರುವಂತೆ ತಂಡದ ಮೊತ್ತ 5-4 ಇನ್ ಫೇವರ್ ಆಫ್ ಕೋಡಿಗದ್ದೆ. ದಾಳಿಯಲ್ಲಿ ಮಾಸ್ತಿ ಅಲಿಯಾಸ್ DK. ಅತ್ಯುತ್ತಮವಾದ ಸ್ಕ್ವಾಡ್, ಹಿಂದಕ್ಕೆ ಮುಂದಕ್ಕೆ ಚಲಿಸುವ, ಬೋನಸ್ ಮಾಡಿದ್ದೇನೆಂದು ವಾದ. ವಾವ್, ಜಿಂಕೆ ನೆಗೆತ ಮಾಸ್ತಿ ಅವರಿಂದ ಒಂದು ಅಂಕ. ಈ ಅಂಕದಿಂದ ತಂಡದ ಮೊತ್ತ 5 ಈಚ್. ಸಮಬಲದ ಹೋರಾಟ. ಕಾರ್ನರ್ ವಿಭಾಗದಲ್ಲಿ ನವೀನ್ ವೀರಪ್ಪ. ದಾಳಿಯಲ್ಲಿ ಕಮಲು, ಜರ್ಸಿ ಸಂಖ್ಯೆ 7ರ ಆಟಗಾರ. ಅದ್ಭುತವಾದ ಸ್ಕ್ವಾಡ್ ಮೂಲಕ ಅಂಕವನ್ನು ಪಡೆಯುವ ಯತ್ನ. ವಾವ್, ಅದ್ಭುತವಾದ ಬ್ಯಾಕ್ ಹೋಲ್ಡ್. ಜರ್ಸಿ ನಂಬರ್ 8ರ ಆಟಗಾರರಿಂದ ಅದ್ಭುತವಾದ ಬ್ಯಾಕ್ ಹೋಲ್ಡ್. Third raid. ಕೊನೆಯ ಒಂದು ನಿಮಿಷ. ಬೋತ್ ಟೀಮ್ ಕ್ಯಾಪ್ಟನ್ಸ್, ಕೊನೆಯ ಒಂದು ನಿಮಿಷಗಳ ಆಟ ಬಾಕಿ ಇರುವಂತೆ. ತಂಡದ ಮೊತ್ತ
ಎಷ್ಟು ಮಗ? 6-5. 6-5.
6-5.
6-5.
6-5. ಒಂದು ನಿಮಿಷದ ಘೋಷಣೆ ಆಲ್ರೆಡಿ ಆಗಿದೆ. 6-5 ಇನ್ ಫೇವರ್ ಆಫ್ ಕೋಡಿಗದ್ದೆ.
ಸಮಾನ ಸಮಾನ.
ಒಂದು ಅಂಕದ ಮುಂದೆ ಸ್ಪಷ್ಟ ಮುನ್ನಡೆಯಲ್ಲಿ ಕೋಡಿಗದ್ದೆ ತಂಡವಿದೆ. ದಾಳಿಯಲ್ಲಿ 333 ಆಟಗಾರ, ಅದ್ಭುತವಾದ ಹಿಡಿತ. ಟೈಮ್ ಔಟ್, ಸಮಯ ಯಾಚನೆ.
6 ಈಚ್.
ಸಮಬಲದಲ್ಲಿದೆ. ದಾಳಿಯಲ್ಲಿ ಮತ್ತೆ ಮತ್ತೆ DK alias Masti.
ಅಣ್ಣ ಏನು?
ನಿಧಾನಗತಿಯ ಪಾದಚಲನೆಯ ಮುಖಾಂತರ ಎದುರಾಳಿ ತಂಡವನ್ನು ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ ಮಾಸ್ತಿ ಅವರು. ವಾ, ಅದ್ಭುತವಾದ ಸ್ಕ್ವಾಡ್ ಮೂಲಕ ಒಂದು ಅಂಕವನ್ನು ಪಡೆದಿದ್ದೇನೆ ಎಂಬ, ಎಸ್, ಪಡೆದಿದ್ದಾರೆ. ತಂಡದ ಮೊತ್ತ 7-6.
7-6.
ಒಂದು ಅಂಕದ ಮುನ್ನಡೆಯಲ್ಲಿ ಜನ್ನಕಡ್ಕಲ್ ತಂಡ. Bonus 1 point. ಒಂದು ಅಂಕದ ಮೂಲಕ.